ಸ್ನೇಹಿತರೆ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಂಡಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಗಣಿತದ ಅಧ್ಯಾಯವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 11.3ರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 11.3ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಈಗ ಮೊದಲನೇ ಪ್ರಶ್ನೆ, ಕೆಳಗಿನ ತ್ರಿಜ್ಯದೊಂದಿಗೆ ವೃತ್ತಗಳ ಸುತ್ತಳತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ತ್ರಿಜ್ಯಗಳ ಅಳತೆಗಳನ್ನು ಕೊಡಲಾಗಿದೆ. ತ್ರಿಜ್ಯಗಳ ಅಳತೆಗಳನ್ನು ವೃತ್ತದ ಸುತ್ತಳತೆಯನ್ನು ಕಂಡುಹಿಡಬೇಕು. ಆಮೇಲೆ ಪಾಯ ಬೆಲೆಯನ್ನು 27 ಏಳಾಂಶವನ್ನು ತೆಗೆದುಕೊಳ್ಬೇಕು. ಹಂಗಾರೆ ಮೊದಲನೇ ಪ್ರಶ್ನೆ, 14 ಸೆಂಟಿಮೀಟರ್ ತ್ರಿಜ್ಯವನ್ನು ಕೊಟ್ಟಿದ್ದರು, ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿಯಬೇಕು. ಹಂಗಾರೆ 14 ಸೆಂಟಿಮೀಟರ್ ತ್ರಿಜ್ಯ ಕೊಟ್ಟಾಗ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಬೇಕಾದ್ರೆ ವೃತ್ತದ ಪರಿಧಿಯಾಗಿರ್ತದೆ. ವೃತ್ತ ಸುತ್ತಳತೆನ ವೃತ್ತದ ಪರಿಧಿಯಾಗಿರ್ತದೆ. ಆ ಪರಿಧಿಯನ್ನು ಕಂಡುಹಿಡಿಯೋ ಸೂತ್ರ 2 ಪೈ ಆರ್ ಆಗಿರ್ತದೆ. ಈಗ ಸುತ್ತಳತೆ is equal to 2 pi r is equal to 2 into pi ಬೆಲೆ 27 ಅಂಶ ಕೊಟ್ಟಿದ್ದಾರೆ, ಇಂಟು 14 ಆಗ್ತದೆ. ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಏಳೊಂದಲೇ ಏಳು ಎರಡಲೇ 14 ಕಟ್ತಾ ಹೊಡೆದು ಸಿಂಪ್ಲಿಫಿಕೇಷನ್ ಮಾಡಿದಾಗ 88 ಸೆಂಟಿಮೀಟ್ರ್ ಬರ್ತದೆ. ಇನ್ನು ಎರಡನೇದು 28 ಮಿಲಿಮೀಟರ್ ತ್ರಿಜ್ಯ ಕೊಟ್ಟಾಗ ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿದರು. ವೃತ್ತದ ಸುತ್ತಳತೆ ಕಂಡು ಸೂತ್ರ 2 ಪೈ ಆರ್ ಆಗ್ತದೆ. ಅವಾಗ 2 ಪೈ ಆರ್ ಅಂದರೆ 2 ಇಂಟು 27 ಅಂಶ ಇಂಟು 28 ಮಿಲಿಮೀಟ್ರ್ ಆಗ್ತದೆ. ಇಲ್ಲಿ ಸಿಂಪ್ಲಿಫಿಕೇಷನ್ ಮಾಡಿದಾಗ ಕಡ್ತಾ ಹೊಡೆದಾಗ ಏನಾಗ್ತದೆ ಅಂದ್ರೆ 176 ಮಿಲಿಮೀಟರ್ ಸುತ್ತಳತೆ ಬರ್ತದೆ ವೃತ್ತದ ಸುತ್ತಳತೆ. ಇನ್ನು ಅದೇ ರೀತಿಯಾಗಿ ಮೂರನೇದು ಬರ್ತಕ್ಕಂಥದ್ದು 21 ಸೆಂಟಿಮೀಟರ್ ತ್ರಿಜ್ಯವನ್ನು ಕೊಟ್ಟಿದರು. ವೃತ್ತದ ಸುತ್ತಳತೆಯನ್ನು ಕಂಡುಹಿಡಿದ ಸೂತ್ರ, ವೃತ್ತ ಸುತ್ತಳತೆ ಅಂದ್ರೆ ಪರಿಧಿ C is equal to 2 pi r ಆಗಿರ್ತದೆ. ಅವಾಗ ಇಲ್ಲಿ ಸೂತ್ರದಲ್ಲಿ ಬೆಲೆಗಳು ತುಂಬಿದಾಗ 2 ಇಂಟು 27 ಅಂಶ ಇಂಟು 21 ಆಗ್ತದೆ. ಇಲ್ಲಿ ಏಳು ಒಂದಲೇ ಏಳು ಮೂರಲೇ 21, 3 ಇಂಟು 22 ಇಂಟು 2 ಗುಣಾಕಾರ ಮಾಡಿದಾಗ 132 ಸೆಂಟಿಮೀಟರ್ ಬರ್ತದೆ. ನಮ್ಮ ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 2, ಈ ಕೆಳಗಿನ ವಲಯಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಈ ಕೆಳಗಿನ ವಲಯಗಳ ವಿಸ್ತೀರ್ಣಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಪಾಯ್ ಅನ್ ಬೆಲೆ ಕೊಟ್ಟಿದ್ದಾರೆ, 27 ಅಂಶ ತಗೋಬೇಕು. ಹಂಗಾರೆ ತ್ರಿಜ್ಯ 14 ಮಿಲಿಮೀಟರ್ ಆದಾಗ, ವ್ಯಾಸ 49 ಮೀಟರ್ ಆದಾಗ, ತ್ರಿಜ್ಯ 5 ಸೆಂಟಿಮೀಟರ್ ಆದಾಗ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಹಂಗಾರೆ ವಲಯಗಳ ವಿಸ್ತೀರ್ಣ ಅಂದ್ರೆ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕಾಗ್ತದೆ. ವಲಯ ಅಂದ್ರೆ ವೃತ್ತ, ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಹಂಗಾರೆ 14 ಮಿಲಿಮೀಟರ್ ತ್ರಿಜ್ಯ ಆರ್ is equal to ಒಂದೇ ಆಪ್ಷನ್ ನೋಡ್ರಿ, 14 ಮಿಲಿಮೀಟರ್ ತ್ರಿಜ್ಯ ಇದ್ದಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಬೇಕು. ಆರ್ is equal to 14 millimetre ಆತ. ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್ ಆಗ್ತದೆ.
ಇಲ್ಲಿ ಪೈ ಇಂಟು ಆರ್ ಅಂದ್ರೆ 14 ಅದ. ಆರ್ ಸ್ಕ್ವೇರ್ ಇರೋದ್ರಿಂದ 14 ಇಂಟು 14 ಆಗ್ತದೆ. ಇನ್ನು ಪೈ ಬೆಲೆ 27 ಏಳಾಂಶ ಸ್ಥಿರಾಂಕವಾಗಿರ್ತದೆ. 27 ಅಂಶ ಇಂಟು 14 ಇಂಟು 14. ಇನ್ನು ಏಳು ಒಂದಲೇ ಏಳು ಎರಡಲೇ 14. ನಂತರ 14 ಇಂಟು 2 ಇಂಟು 22 ಗುಣಾಕಾರ ಮಾಡಿದಾಗ 616 ಚದರ್ ಮಿಲಿಮೀಟರ್ ಆಗ್ತದೆ. ಸ್ಕ್ವೇರ್ ಮಿಲಿಮೀಟರ್ ಅಂದ್ರೆ ಒಂದು, ಚದರ್ ಮಿಲಿಮೀಟರ್ ಅಂದ್ರೂ ಒಂದು, ಅಥವಾ ಮಿಲಿಮೀಟರ್ ಸ್ಕ್ವೇರ್ನು ಆಗ್ತದೆ. ಇನ್ನು ಎರಡನೇದು 49 ಮಿಲಿಮೀಟರ್ ಇದ್ದಾಗ, 49 ಮೀಟ್ರ್ ಇದ್ದಾಗ ವೃತ್ತದ ವಿಸ್ತೀರ್ಣ ಕಂಡುಹಿಡಬೇಕು. ಇಲ್ಲಿ ವ್ಯಾಸ 49 ಮೀಟ್ರ್ ಕೊಟ್ಟಿದ್ದಾರೆ. ಇನ್ನು ವ್ಯಾಸ ಕೊಟ್ಟಾಗ ನಾವು ತ್ರಿಜ್ಯವನ್ನು ಕಂಡುಕೋಬೇಕು. ತ್ರಿಜ್ಯ ವ್ಯಾಸದ ಅರ್ಧದಷ್ಟು ಇರ್ತದೆ. ಆದ್ದರಿಂದ 49 ಡಿವೈಡ್ ಬೈ 2 ಮಿಲಿಮೀಟರ್ ಆಗ್ತದೆ. ಇನ್ನು ವೃತ್ತದ ವಿಸ್ತೀರ್ಣ ಕಂಡು, ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್ ಅದ. ಪೈ ಬೆಲೆ 27 ಅಂಶ ಇಂಟು ಆರ್ ಸ್ಕ್ವೇರ್ ಅಂದ್ರೆ 49 ಡಿವೈಡ್ ಬೈ 2 ಅದ. ಅಂದ್ರೆ 49 ಡಿವೈಡ್ ಬೈ 2 ಇಂಟು 49 ಡಿವೈಡ್ ಬೈ 2 ಆಗ್ತದೆ. ಯಾಕಂದ್ರೆ ಸ್ಕ್ವೇರ್ ಇರೋದ್ರಿಂದ ಆರ್ ಸ್ಕ್ವೇರ್ ಅಂದ್ರೆ ಡಬಲ್ ಸಲ ಗುಣಾಕಾರ ಮಾಡಬೇಕು. ನಂತರ ಏಳು ಒಂದಲೇ ಏಳು ಏಳು 49, ನಂತರ ಎರಡು ಒಂದಲೇ ಎರಡು ಹನ್ನೊಂದು 49, ನಂತರ 11 ಇಂಟು 49 ಇಂಟು 7 ಡಿವೈಡ್ ಬೈ 2 ಮಾಡಬೇಕು. ಆಗ 3773 ಡಿವೈಡ್ ಬೈ 2 ಆಗ್ತದೆ. ಇದನ್ನು ಕಟ್ತಾ ಹೊಡೆದಾಗ 1886.5 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ತ್ರಿಜ್ಯ 5 ಸೆಂಟಿಮೀಟರ್ ಇದ್ದಾಗ ವೃತ್ತದ ವಿಸ್ತೀರ್ಣ ಏನಾಗ್ತದೆ? ತ್ರಿಜ್ಯ 5 ಸೆಂಟಿಮೀಟರ್ ಇದ್ದಾಗ ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್. ಇಲ್ಲಿ ಆರ್ ಅಂದ್ರೆ 5 ಅದ, 5 ಇಂಟು 5 ಆಗ್ತದೆ. 27 ಅಂಶ ಪೈ ಬೆಲೆ 27 ಅಂಶ ಇಂಟು 5 ಇಂಟು 5. ನಂತರ ಇವನ್ನೆಲ್ಲ ಗುಣಾಕಾರ ಮಾಡಿದಾಗ 550 ಡಿವೈಡ್ ಬೈ 7 ಆಗ್ತದೆ. 22 ಇಂಟು 5 ಇಂಟು 5 ಅಂದ್ರೆ 550 ಡಿವೈಡ್ ಬೈ 7. ಇದನ್ನು ಕಟ್ತಾ ಹೊಡೆದಾಗ 78.57 ಸೆಂಟಿಮೀಟರ್ ಆಗ್ತದೆ. 77.57 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, ವೃತ್ತಾಕಾರದ ಹಾಳೆಯ ಸುತ್ತಳತೆ. ವೃತ್ತಾಕಾರದ ಹಾಳೆಯ ಸುತ್ತಳತೆ 154 ಮೀಟರ್ ಆಗಿದ್ದಾರೆ. ಅದರ ತ್ರಿಜ್ಯವನ್ನು ಕಂಡುಹಿಡಿಯಿರಿ, ಹಾಳೆಯ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಯಿರಿ. ಇಲ್ಲಿ ಪಾಯ ಬೆಲೆ 22 ಅಂಶವನ್ನು ತೆಗೆದುಕೊಳ್ಳಬೇಕಾಗ್ತದೆ. ಹಾಗಾದ್ರೆ ವೃತ್ತಾಕಾರದ ಹಾಳೆಯ ಸುತ್ತಳತೆ ಕೊಟ್ಟಿದರು. ವೃತ್ತಾಕಾರದ ಹಾಳೆಯ ಸುತ್ತಳತೆ ಅಂದ್ರೆ ಅದರ ಪರಿಧಿ ಆಗಿರ್ತದೆ. ಅದು 154 ಮೀಟರ್ ಕೊಟ್ಟಿದರು. ಆ ವೃತ್ತಾಕಾರದ ಹಾಳೆಯ ಸುತ್ತಳತೆ ಅಂದ್ರೆ ಅದ ಪರಿಧಿ 2 ಪೈ ಆರ್ ಆಗಿರ್ತದೆ. 2 pi r is equal to 154 ಕೊಟ್ಟಿದರು. ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಹಾಳೆಯ ವಿಸ್ತೀರ್ಣ ಕಂಡುಹಿಡಬೇಕಾದ್ರೆ ಪೈ ಆರ್ ಸ್ಕ್ವೇರ್ ಸೂತ್ರ ಅದ. ಆದ್ರೆ ನಮ್ಗೆ ಆರ್ ಗೊತ್ತಿಲ್ಲ. ನಾವು ಪರಿಧಿ ಕೊಟ್ಟಾಗ ಆ ಪರಿಧಿಯ ಸೂತ್ರ ಬಳಕೆ ಮಾಡಿ ತ್ರಿಜ್ಯವನ್ನು ಕಂಡುಹಿಡೋಣ. ಅವಾಗ 2 pi r is equal to 154 ಆಯ್ತು. ಆವಾಗ 2 ಇಂಟು ಪೈ ಬೆಲೆ 22 ಅಂಶ ಇಂಟು ಆರ್ is equal to 154 ಆಗ್ತದೆ. ನಂತರ 2 ಇಂಟು 22 ಏಳಾಂಶವನ್ನು ಈ ಕಡೆ ತೊಗೊಂಬಂದಾಗ ಏಳದ್ದು ಮೇಲೆ ಬರ್ತದೆ, 22 ಏಳಾಂಶ ತೆಳಭಾಗ ಬರ್ತದೆ. ನಂತರ ಆರ್ is equal to 154 into 7 divide by 2 into 22 ಆಗ್ತದೆ. ನಂತರ ಇಲ್ಲಿ ಸಿಂಪ್ಲಿಫಿಕೇಷನ್ ಮಾಡಿದಾಗ 11 ಎರಡಲೇ 22, 11 ಒಂದಲೇ 11, 11 ನಾಲ್ಕು 44. ನಂತರ ಮತ್ತೆ ಸಿಂಪ್ಲಿಫಿಕೇಷನ್ ಮಾಡಿದಾಗ ಇದು 49 ಡಿವೈಡ್ ಬೈ 2 ಮೀಟರ್ ಆಗ್ತದೆ. ಇನ್ನು ಹಾಳೆಯ ವಿಸ್ತೀರ್ಣ, ಏರಿಯಾ ಆಫ್ the seat ಏನಾಗ್ತದೆ? ಪೈ ಆರ್ ಸ್ಕ್ವೇರ್ ಸೂತ್ರದ. ಯಾಕಂದ್ರೆ ಹಾಳೆ ವೃತ್ತಾಕಾರದಿಂದ ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್. ಇಲ್ಲಿ 22 ಅಂಶಿನ ಆರ್ ಅಂದಾಗ 49 ಡಿವೈಡ್ ಬೈ 2 ಅದ. ಆರ್ ಸ್ಕ್ವೇರ್ ಇರೋದ್ರಿಂದ 49 ಡಿವೈಡ್ ಬೈ 2 ಇಂಟು 49 ಡಿವೈಡ್ by 2 ಆಗ್ತದೆ. ಇಲ್ಲಿ ಕಟ್ತಾ ಹೊಡೆದು ಸಿಂಪ್ಲಿಫಿಕೇಷನ್ ಮಾಡಿದಾಗ 3773 ಡಿವೈಡ್ ಬೈ 2 ಅಂದ್ರೆ 1886.5 ಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 4, ಒಬ್ಬ ತೋಟಗಾರನು 21 ಮೀಟರ್ ವ್ಯಾಸದ ವೃತ್ತಾಕಾರದ ಉದ್ಯಾನಕ್ಕೆ ಬೇಲಿ ಹಾಕಲು ಬಯಸುತ್ತಾನೆ. ಅವನು 2 ಸುತ್ತುಗಳ ಬೇಲಿ ನಿರ್ಮಿಸಲು ಅವನು ಖರೀದಿಸಬೇಕಾದ ಹಗ್ಗದ ಉದ್ದವನ್ನು ಕಂಡುಹಿಡಿಯಿರಿ. 1 ಮೀಟರ್ಗೆ 4 ರೂಪಾಯಿ ವೆಚ್ಚ ಆದರೆ ಹಗ್ಗದ ಬೆಲೆಯನ್ನು ಸಹ ಕಂಡುಹಿಡಿಯಿರಿ. ಇಲ್ಲಿ ಪಾಯ ಬೆಲೆ 27 ಅಂಶ ತಗೋಬೇಕು. ನೋಡಿರಿ, ಒಬ್ಬ ತೋಟಗಾರ ಇದ್ದವ 21 ಮೀಟರ್ ವ್ಯಾಸದ ವೃತ್ತಾಕಾರದ ಉದ್ಯಾನಕ್ಕೆ ಬೇಲಿ ಹಾಕತ್ತೆ. ವ್ಯಾಸ ಎಷ್ಟದ? 21 ಮೀಟರ್ ಅದ. ವ್ಯಾಸ ಕೊಟ್ಟಿದಾರು. ಹಂಗಾರೆ ವ್ಯಾಸ ಕೊಟ್ಟಾಗ ನಾವು ತ್ರಿಜ್ಯವನ್ನು ಕಂಡುಹಿಡಿದು ತ್ರಿಜ್ಯಕ್ಕೆ ಅನುಗುಣವಾಗಿ ಪರಿಧಿಯನ್ನು ಕಂಡುಹಿಡಬೇಕು. ಪರಿಧಿ ಕಂಡುಹಿಡಿದ ನಂತರ 2 ಸುತ್ತು ಮಾಡಿಕೊಂಡು ಒಂದು ಸುತ್ತಿಗೆ 4 ರೂಪಾಯಿ ಮೀಟ್ರದಂತೆ ಎಷ್ಟಾಗ್ತದೆ ಅಂತ ಕಂಡುಹಿಡಬೇಕು ಹಗ್ಗದ ಬೆಲೆ. ಹಂಗಾರೆ ಮೊದಲ ಪ್ರಾರಂಭದಲ್ಲಿ ಪರಿಹಾರ ನೋಡೋಣ. ವೃತ್ತಾಕಾರದ ಉದ್ಯಾನವನದ ವ್ಯಾಸ ಕೊಟ್ಟಿದ್ದಾರೆ, 21 ಮೀಟ್ರ್ ಕೊಟ್ಟಿದ್ದಾರೆ. ಈಗ 21 ಮೀಟರ್ ಕೊಟ್ಟಾಗ ಅದರ ತ್ರಿಜ್ಯ ಏನಾಗ್ತದೆ ಅಂದ್ರೆ 21 ಡಿವೈಡ್ ಬೈ 2 ಆಗ್ತದೆ. ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಇಲ್ಲಿ ನೆನ್ಪಿಟ್ಕೋಬೇಕು. ಇದು 21 ಡಿವೈಡ್ ಬೈ 2 ಆಗ್ತದೆ. ಅಂದ್ರೆ 21 ಡಿವೈಡ್ ಬೈ 21 ಡಿವೈಡ್ ಬೈ 2 ಆಗ್ತದೆ. 21 ಡಿವೈಡ್ ಬೈ 2 ಆಗ್ತದೆ. ನಂತರ ಇಲ್ಲಿ ಸುತ್ತಳತೆ 2 ಪೈ ಆರ್ ಕಂಡುಹಿಡಿದ. 2 ಪೈ ಆರ್ ಅಂದ್ರೆ 2 ಇಂಟು 27 ಅಂಶ ಇಂಟು 22 ಡಿವೈಡ್ ಬೈ 2 ಆಗ್ತದೆ. ನಂತರ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ 66 ಮೀಟ್ರ್ ಬರ್ತದೆ. 66 ಮೀಟರ್. ಇದು 66 ಮೀಟ್ರ್ ಒಂದು ಸುತ್ತದ ಬೇಲಿ ಆಯಿತು. ಇಂಥವು 2 ಸುತ್ತುಗಳಿರೋದ್ರಿಂದ 2 ಸುತ್ತುಗಳ ಹಗ್ಗದ ಉದ್ದ ಏನಾಗ್ತದೆ? 2 ಇಂಟು 66 ಮೀಟ್ರ್ ಆಗ್ತದೆ. 66 ಎರಡಲೇ ಎಷ್ಟಾಗ್ತದೆ? 132 ಮೀಟ್ರ್ ಆಗ್ತದೆ. ನಂತರ 1 ಮೀಟ್ರಿಗೆ ಬೆಲೆ ಎಷ್ಟದ? 1 ಮೀಟ್ರಿಗೆ 4 ರೂಪಾಯಿ ಅದಾರೆ. 132 ಮೀಟ್ರಿಗೆ ಎಷ್ಟಾಗ್ತದೆ? 132 ಇಂಟು 4 ಮಾಡಿದಾಗ 528 ರೂಪಾಯಿ ಆಗ್ತದೆ. ಗೊತ್ತಾಯ್ತು? ಇದೊಂದು ನಡೀತದೆ, ಇದು ನಡೀತದೆ, ರೂಪಾಯಿ ಆಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 5, ತ್ರಿಜ್ಯ 4 ಸೆಂಟಿಮೀಟರ್ ವೃತ್ತಾಕಾರದ ಹಾಳೆಯಿಂದ ತ್ರಿಜ್ಯದ 3 ಸೆಂಟಿಮೀಟರ್ ವೃತ್ತವನ್ನು ತೆಗೆದುಹಾಕಲಾಗಿದೆ. ಉಳಿದ ಹಾಳೆಯ ವಿಸ್ತೀರ್ಣವನ್ನು ಹುಡುಕಿ. ಇಲ್ಲಿ ಪಾಯ್ ಬೆಲೆ 3.14 ತಗೋಬೇಕು. ಅದರ ಕ್ವಶನ್ ನೋಡ್ರಿ, ತ್ರಿಜ್ಯ 4 ಸೆಂಟಿಮೀಟರ್ದ ವೃತ್ತಾಕಾರದ ಹಾಳೆ ಇದೆ, ತ್ರಿಜ್ಯ 3 ಸೆಂಟಿಮೀಟರ್ ವೃತ್ತವನ್ನು ತೆಗೆದು ಹಾಕಬೇಕು. ಉಳಿದ ಹಾಳೆಯ ವಿಸ್ತೀರ್ಣ ಎಂದರು ಅಂದ್ರೆ 4 ಸೆಂಟಿಮೀಟರ್ ವೃತ್ತ ಇರ್ತಕ್ಕಂಥದ್ದು 3 ಸೆಂಟಿಮೀಟರ್ ವೃತ್ತವನ್ನು ತೆಗೆದು ಹಾಕಬೇಕು. ಹಾಕಿದಾಗ ಉಳಿದ ವಿಸ್ತೀರ್ಣ ಎಷ್ಟು? ಈ ದೊಡ್ಡ ವಿಸ್ತೀರ್ಣ ಸಣ್ಣ ವಿಸ್ತೀರ್ಣ ತೆಗೆದು ಹಾಕಿದಾಗ ಇತರ ವಿಸ್ತೀರ್ಣ ಕಂಡುಹಿಡಿಯಬೇಕಾಗ್ತದೆ. ಹಂಗಾರೆ ವೃತ್ತಾಕಾರದ ಹಾಳೆಯ ತ್ರಿಜ್ಯ 4 ಸೆಂಟಿಮೀಟರ್ದಾಗ ಅದರ ವಿಸ್ತೀರ್ಣ ಏನಾಗ್ತದೆ ನೋಡೋಣ. ಅದರ ವಿಸ್ತೀರ್ಣ ಪೈ ಇಂಟು ಆರ್ ಅಂದರೆ ಎಷ್ಟದ? 4 ಅದ. ಅವಾಗ 4 ಇಂಟು 4 ಆಗ್ತದೆ. 4 ನಾಲ್ಕಲೆ 16 pi r square centimetre square ಆಗ್ತದೆ. ಇನ್ನು ತೆಗೆದು ಹಾಕಬೇಕಾದ ವೃತ್ತದ ತ್ರಿಜ್ಯ 3 ಸೆಂಟಿಮೀಟ್ರ್ ಕೊಟ್ಟಿದರು. ಅವಾಗ ತೆಗೆದು ಹಾಕಬೇಕಾದ ಹಾಳೆಯ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಅಂದಾಗ ಇಲ್ಲಿ ಆರ್ ಅಂದ್ರೆ 3 ಅದ, ಅಲ್ಲಿ ಪೈ ಅಂದ್ರೆ ಪೈ ಇಂಟು 3 ಇಂಟು 3 ಆಗ್ತದೆ. 3 ಇಂಟು 3 ಅಂದಾಗ 9 pi r square centimetre square ಆಗ್ತದೆ. ಇನ್ನು ಉಳಿದ ಹಾಳೆಯ ವಿಸ್ತೀರ್ಣ ಅಂದಾಗ ಆ ಇದ್ರೊಳಗೆ ಇದನ್ನು ಕಳಿಬೇಕು. ಆಗ ಉಳಿದ ಹಾಳೆ ವಿಸ್ತೀರ್ಣ 16 pi minus 19 pi centimetre square ಅಂದಾಗ 16 ಪೈ ಆದಾಗ 9 ಪೈ ಆದಾಗ 7 ಪೈ ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಆರನೇ ಪ್ರಶ್ನೆ, ಸೈಮಾ 1.5 ಮೀಟರ್ ವ್ಯಾಸದ ವೃತ್ತಾಕಾರದ ಟೇಬಲ್ ಕವರನ್ನು ಅಂಚಿನಲ್ಲಿ ಲೇಸನ್ನು ಹಾಕಲು ಬಯಸುತ್ತಾಳೆ. ಅಗತ್ಯವಿರುವ ಲೇಸ್ನ ಉದ್ದವನ್ನು ಕಂಡುಹಿಡಿಯಿರಿ ಮತ್ತು 1 ಮೀಟರ್ ಲೇಸ್ನ ಬೆಲೆ 15 ರೂಪಾಯಿ ಆಗಿದ್ರೆ ಅದರ ಬೆಲೆಯನ್ನು ಸಹ ಕಂಡುಹಿಡಿಯಿರಿ. ಇಲ್ಲಿ ನೋಡಿ ಏನು ಕೊಟ್ಟರಂದ್ರೆ ಟೇಬಲ್ ಕವರ್ನ ವ್ಯಾಸವನ್ನು ಕೊಟ್ಟಿದ್ದರು. ವ್ಯಾಸ 1.5 ಮೀಟರ್ ಅದ. ಹಂಗಾರೆ ವ್ಯಾಸ ಕೊಟ್ಟಾಗ ನಾವು ತ್ರಿಜ್ಯವನ್ನು ಕಂಡುಹಿಡಿಬೇಕು. ವ್ಯಾಸ ಕೊಟ್ಟಾಗ ತ್ರಿಜ್ಯ ಏನಾಗ್ತದೆ? 1.5 ಡಿವೈಡ್ ಬೈ ಆಗ್ತದೆ. ಇದನ್ನೇನು 1.5 ಡಿವೈಡ್ ಬೈ 2 ಅಂದಾಗ 0.75 ಮೀಟ್ರ್ ಆಗ್ತದೆ. ನಂತರ ಲೇಸ್ನ ಉದ್ದ ಕಂಡುಹಿಡಿಬೇಕು. ಲೇಸ್ನ ಉದ್ದ ಏನಾಗ್ತದಂದ್ರೆ 2 ಪೈ ಆರ್ ಆಗ್ತದೆ. ಅದು 2 ಪೈ ಆರ್ ಅಂದರೆ 2 ಇಂಟು ಪೈ ಬೆಲೆ 3.14 ಇಂಟು 0.75 ಗುಣಾಕಾರ ಮಾಡಿದಾಗ 4.710 ಮೀಟ್ರ್ ಆಗ್ತದೆ. ಹಂಗಾರೆ ಲೇಸ್ನ ಉದ್ದ 1 ಮೀಟ್ರಿಗೆ 15 ರೂಪಾಯಿ ಅದ. 1 ಮೀಟ್ರಿಗೆ 15 ಅಂದ್ರೆ 15 ಇಂಟು 4.7 ಮೀಟ್ರ್ ಅಂದ್ರೆ 70.65 ರೂಪಾಯಿ ಆಗ್ತದೆ. 70.65 ರೂಪಾಯಿ, 70.65 ರೂಪಾಯಿ ಆಗ್ತಕ್ಕಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ನೀಡಿರುವ ಆಕೃತಿಯ ಪರಿಧಿಯನ್ನು ಕಂಡುಹಿಡಿಯಿರಿ. ಅದರ ವ್ಯಾಸವನ್ನು ಒಳಗೊಂಡ ಅರ್ಧ ವೃತ್ತವಾಗಿದೆ. ಇದೊಂದು ಅರ್ಧ ವೃತ್ತವಾಗಿದೆ. ಇದರ ಪರಿಧಿಯನ್ನು ಕಂಡುಹಿಡಿಬೇಕು. ಪರಿಧಿ ಅಂದರೆ ವ್ಯಾಸದೊಳಗೆ ಅರ್ಧ ವೃತ್ತದ ಪರಿಧಿಯನ್ನು ಕೂಡಿಸ್ಬೇಕು. ಹಂಗಾರೆ ವ್ಯಾಸ ಎಷ್ಟು ಕೊಟ್ಟಿದರು? ಇಲ್ಲಿ ವ್ಯಾಸ 10 ಸೆಂಟಿಮೀಟರ್ ಕೊಡಲಾಗ್ಯದ. ಎಷ್ಟು ಕೊಟ್ಟಿದರು? 10 ಸೆಂಟಿಮೀಟರ್ ಕೊಡಲಾಗ್ಯದ. 10 ಸೆಂಟಿಮೀಟರ್ ವ್ಯಾಸದ ತ್ರಿಜ್ಯ ಕಂಡು, ತ್ರಿಜ್ಯ ಆರ್ is to 10 divide by 2 centimetre ಅಂದ್ರೆ 5 ಸೆಂಟಿಮೀಟರ್ ಆಗ್ತದೆ. ಇನ್ನು ಅರ್ಧ ವೃತ್ತದ ಸುತ್ತಳತೆ ಕಂಡುಹಿಡಿಬೇಕು. ಅರ್ಧ ವೃತ್ತದ ಸುತ್ತಳತೆ ಅಂದ್ರೆ ನೋಡಿ, ಪೂರ್ತಿ ವೃತ್ತದ ಸುತ್ತಳತೆ ಏನಾಗಿರ್ತದೆ? ಪೂರ್ತಿ ವೃತ್ತದ ಸುತ್ತಳತೆ ಕೇಳಿದರು. ಪೂರ್ತಿ ವೃತ್ತದ ಸುತ್ತಳತೆ 2 ಪೈ ಆರ್ ಆಗಿರ್ತದೆ. ಈ ಥರ ಅರ್ಧ ಆದ್ರೆ ಡಿವೈಡ್ ಬೈ 2 ಅಂದ್ರೆ ಪೈ ಪೈ ಕ್ಯಾನ್ಸಲ್, ಜಸ್ಟ್ ಪೈ ಆರ್ ಸೂತ್ರ ಆಗಿರ್ತದೆ. ಅಂದ್ರೆ ಅರ್ಧ ವೃತ್ತ ಸುತ್ತಳತೆ ಪೈ ಆರ್ ಆಗ್ತದೆ. ಆಗ ಅರ್ಧ ವೃತ್ತ ಸುತ್ತಳತೆ ಈಕ್ವಲ್ ಟು 27 ಅಂಶ ಇಂಟು ಆರ್ ಅಂದ್ರೆ 5 ಅದ. 5 ಡಿವೈಡ್ ಬೈ 5 ಅಂದ್ರೆ 22 ಡಿವೈಡ್ ಬೈ 7 ಇಂಟು 5 ಅಂದ್ರೆ 110 ಡಿವೈಡ್ ಬೈ 7 ಆಗ್ತದೆ. ಇನ್ನು ಆಕೃತಿಯ ಪರಿಧಿಯನ್ನು ಕಂಡುಹಿಡಿಬೇಕು. ಆಕೃತಿಯ ಪರಿಧಿಯನ್ನು ಕಂಡುಹಿಡಿಬೇಕಾದ್ರೆ ನೆನ್ಪಿಟ್ಕೋರಿ, ಆ ಆಕೃತಿಯ ಪರಿಧಿಯನ್ನು ಕಂಡುಹಿಡಿಬೇಕಾದ್ರೆ ಇದು ವೃತ್ತದ ಏನಾಗ್ತದೆ, ಅರ್ಧ ವೃತ್ತದ ಪರಿಧಿ, ಇದು ವ್ಯಾಸ, ವ್ಯಾಸವನ್ನು ಕೂಡಿಸ್ಬೇಕು. ಡಯಾಮೀಟರ್ ಅಂದರೆ ಏನು? ವ್ಯಾಸ, ವ್ಯಾಸವನ್ನು ಕೂಡಿಸ್ಬೇಕು. ಆಗ 110 ಡಿವೈಡ್ ಬೈ 7 ಸೆಂಟಿಮೀಟರ್ ಇಂಟು ವ್ಯಾಸ 10 ಸೆಂಟಿಮೀಟ್ರ್ ಅದ. ಅವಾಗ ಇಲ್ಲಿ ಲಸ ಕಂಡುಕೋಬೇಕು. ಲಸ ಕಂಡುಕೊಂಡಾಗ ಇಲ್ಲಿ ಏನೂ ಇಲ್ಲ ಅಂದ್ರೆ 1 ಇರ್ತದೆ. ಅವಾಗ 7 1ರ ಲಸ 7, 110 ಹಂಗೆ ಬರ್ತದೆ. 7 1 7 7 ಅಂದ್ರೆ ಮ್ಯಾಲೆ 7 ಗುಣಾಕಾರ ಮಾಡಿದಾಗ 7 ಹತ್ತಲೇ 70 ಆಗ್ತದೆ. 7 ಹತ್ತಲೇ 70 ಆಗ್ತದೆ. 70 110 ಅಂದರೆ 180 ಡಿವೈಡ್ ಬೈ 7 ಸೆಂಟಿಮೀಟ್ರ್ ಅಂದರೆ 25.71 ಸೆಂಟಿಮೀಟ್ರ್ ಅದ. ಅಂದರೆ ಅಂದಾಜಾಗಿ ಪರಿಧಿ ಎಷ್ಟು ಬರ್ತದೆ? 25.7 ಸೆಂಟಿಮೀಟ್ರ್ ಆಗ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ 8, ಪಾಲಿಶಿಂಗ್ ದರ 15 ಮೀಟರ್ ಸ್ಕ್ವೇರ್ ಅದ. ಪಾಲಿಶಿಂಗ್ ದರ ಎಷ್ಟದ? 15 ಮೀಟರ್ ಸ್ಕ್ವೇರ್ ಅದ. ಪರ್ ಮೀಟರ್ ಸ್ಕ್ವೇರಿಗೆ 15 ರೂಪಾಯಿ ಅದ. 1.6 ಮೀಟರ್ ವ್ಯಾಸದ ವೃತ್ತಾಕಾರದ ಟೇಬಲ್ ಟಾಪ್ ಪಾಲಿಶ್ ಮಾಡುವ ವೆಚ್ಚವನ್ನು ಕಂಡುಹಿಡಿಯಿರಿ. ಇಲ್ಲಿ ಪೈ ಬೆಲೆ 3.14 ತೆಗೆದುಕೊಳ್ಬೇಕು ಅಂತ ಕೊಟ್ಟಿದ್ದಾರೆ. ಅದರ ಪ್ರಶ್ನೆಯ ಪ್ರಕಾರ ನೋಡಿದಾಗ ವ್ಯಾಸ ಎಷ್ಟದ ಅಂದ್ರೆ 1.6 ಮೀಟ್ರ್ ಅದ. ವ್ಯಾಸ ಕೊಟ್ಟಾಗ ತ್ರಿಜ್ಯ ಕಂಡುಹಿಡಿಬೇಕಾದ್ರೆ 1.6 ಡಿವೈಡ್ ಬೈ 2 ಮಾಡಬೇಕು. ಡಿವೈಡ್ ಬೈ 2, 1.6 ಡಿವೈಡ್ ಬೈ 2 ಮಾಡಬೇಕು. ಡಿವೈಡ್ ಬೈ 2 ಮಾಡಿದಾಗ ಎಷ್ಟು ಬರ್ತದೆ? 0.8 ಮೀಟ್ರ್ ಬರ್ತದೆ. ನಂತರ ಮೇಜಿನ ಮೇಲ್ಭಾಗದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ವೃತ್ತದ ವಿಸ್ತೀರ್ಣ ಆಗ್ತದೆ. ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಪೈ ಬೆಲೆ 3.14, ಇನ್ನು ತ್ರಿಜ್ಯ 0.8 ಅದ. ಅವಾಗ 0.8 0.8 ಇವನ್ನೆಲ್ಲ ಗುಣಾಕಾರ ಮಾಡಿದಾಗ 2.0096 ಮೀಟರ್ ಸ್ಕ್ವೇರ್ ಬರ್ತದೆ. ನಾವು 1 ಮೀಟರ್ ಸ್ಕ್ವೇರ್ಗೆ ಪಾಲಿಶ್ ಮಾಡ್ಬೇಕಾದ್ರೆ 15 ರೂಪಾಯಿ ದರದಿಂದ ಹೊಳಪು ಮಾಡ್ಬೇಕಾದ್ರೆ ಒಟ್ಟು ವೆಚ್ಚ ಆಗ್ತದೆ 15 ಇಂಟು 2.0096 ಅಂದಾಗ ಅಂದಾಜಾಗಿ ಅದು 30.14 ರೂಪಾಯಿ ಆಗ್ತದೆ. ಇನ್ನು 9ನೇ ಪ್ರಶ್ನೆ, ಶಾಜ್ಲಿ 44 ಸೆಂಟಿಮೀಟರ್ ಉದ್ದದ ತಂತಿಯನ್ನು ತೆಗೆದುಕೊಂಡು ಅದನ್ನು ವೃತ್ತದ ಆಕಾರಕ್ಕೆ ಭಾಗಿಸಿ ಆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ನೋಡಿರಿ, 44 ಮೀಟರ್ ಉದ್ದದ ತಂತಿಯನ್ನು ತೆಗೆದುಕೊಂಡು ವೃತ್ತ ಆಕಾರದ ಭಾಗಿಸಿದಾಗ ಅಂದಾಗ ಪರಿಧಿ ಕೊಟ್ಟರು. ಯಾಕಂದ್ರೆ ಒಂದು ತಂತಿಯನ್ನು ವೃತ್ತಾಕಾರದ ಭಾಗಿಸ್ಬೇಕು ಅಂದರೆ ಈ ರೈತ ಭಾಗಿಸ್ಬೇಕಂದ್ರೆ ಪರಿಧಿ ಅದು, ಇದು ಕೊಟ್ಟದ್ದೇನದು ಪರಿಧಿ, ಪರಿಧಿ ಕೊಟ್ಟರು, ಸಿ ಕೊಟ್ಟರು. ನಂತರ ಅದರ ವೃತ್ತದ ವಿಸ್ತೀರ್ಣವನ್ನು ಕಂಡುಬೇಕಾದ್ರೆ ವೃತ್ತದ ವಿಸ್ತೀರ್ಣ ಕಂಡುಬೇಕು. ಅದೇ ತಂತಿಯನ್ನು ಚೌಕಾಕಾರದಲ್ಲಿ ಭಾಗಿಸಿದೆ. ಚೌಕಾಕಾರದಲ್ಲಿ ಭಾಗಿಸಿದಾಗ ಚೌಕ ಸುತ್ತ ಸಿಗ್ತದೆ. ಹಂಗಾರೆ ಪ್ರತಿಯೊಂದು ಬದಿಯ ಉದ್ದವನ್ನು ಕಂಡುಹಿಡಿಯಿರಿ. ಯಾವುದು ಅತಿ ಹೆಚ್ಚು ವಿಸ್ತೀರ್ಣ ವೃತ್ತ ಅಥವಾ ಚೌಕ ಆವರಿಸಿಕೊಂಡಿದೆ ಅಂದರೆ ಇದರರ್ಥ ನೆನ್ಪಿಟ್ಕೋರಿ, ವೃತ್ತದ ಪರಿಧಿ ಕೊಟ್ಟಾರು, ವೃತ್ತದ ತ್ರಿಜ್ಯ ಕಂಡುಹಿಡ್ಕೋಬೇಕು, ವೃತ್ತದ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ನಂತರ ಅದ ತಂತಿ ತೊಗೊಂಡು ಚೌಕ ಮಾಡಿದರು, ಚೌಕದ ಸುತ್ತಳತೆ ಕೊಟ್ಟಿದರು, ಚೌಕ ಸುತ್ತಳತೆ ಕೊಟ್ಟಿದ್ದಾರೆ, ಅದ್ರ ಬಾಹುವಿನ ಅಳತೆ ಕಂಡುಹಿಡಿಬೇಕು. ಎರಡೂ ಥರ ವಿಸ್ತೀರ್ಣ ಕಂಡುಹಿಡಿದ ನಂತರ ವೃತ್ತದ ವಿಸ್ತೀರ್ಣ ಚೌಕದ ವಿಸ್ತೀರ್ಣದಲ್ಲಿ ಯಾವ್ದು ಹೆಚ್ಚು ಬರ್ತದೆ ಅನ್ನೋದು ಮಾಡ್ಕೋಬೇಕು. ನೋಡಿರಿ, ವೃತ್ತಕ್ಕೆ ಭಾಗಿಸಿದ ತಂತಿಯ ಉದ್ದ 44 ಸೆಂಟಿಮೀಟ್ರ್ ಕೊಟ್ಟಾಗ ನಾವು ಅದು ಏನು ಕೊಟ್ಟಾರ, ವೃತ್ತದ ಪರಿಧಿ ಕೊಟ್ಟಾರು ಅಂದ್ರೆ 2 pi r is 44 ಕೊಟ್ಟಾರು. ನಾವು ಆರ್ ಕಂಡು ಹಿಡ್ಕೋಬೇಕು. ಆಗ 2 ಇಂಟು 27 ಅಂಶ ಇಂಟು ಆರ್ is to 44 ಆಗ್ತದೆ. 22 ಇಂಟು 2 40 ಡಿವೈಡ್ ಬೈ 7 ಅಂದ್ರೆ 44 ಏಳು ಅಂಶ ಈ ಕಡೆ ಬಂದಾಗ ಮೇಲೆ ಬರ್ತದೆ. 44 ಇಂಟು 7 ಡಿವೈಡ್ ಬೈ 2 ಇಂಟು 22 ಆಗ್ತದೆ. ಆಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ 7 ಸೆಂಟಿಮೀಟ್ರ್ ಬರ್ತದೆ. ಇನ್ನು ಏರಿಯಾ ಆಫ್ the circle ಅಂದ್ರೆ ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಸೂತ್ರ ಅದ. ಅವಾಗ 27 ಅಂಶ ಇಂಟು 7 ಇಂಟು 7 ಮಾಡಿದಾಗ 7 ಕಟ್ತಾ ಹೋಗ್ತದೆ. ಅವಾಗ 154 ಸೆಂಟಿಮೀಟ್ರ್ ವೃತ್ತದ ವಿಸ್ತೀರ್ಣ ಆಗ್ತದೆ. ಅದರ ಈಗ ಅದೇ ತಂತಿ ತೊಗೊಂಡ ಚೌಕವಾಗಿ ಭಾಗಿಸಿದಾರೆ ಅಂದಾಗ ಚೌಕದ ಪರಿಧಿ ಏನದ ರೇಖೆಯ ಸುತ್ತಳತೆ ಆಗ್ತದೆ. ಅದ ಚೌಕದ ಪ್ರತಿ ಉದ್ದ ಕಂಡುಹಿಡಬೇಕು. ಅದರ ಪರಿಧಿ ಡಿವೈಡ್ ಬೈ 4 ಆಗ್ತದೆ. ಯಾಕಂದ್ರೆ ಚೌಕ ಮಾಡಿದರು ಅದ ಇದು 44 ಅದ, 44 ಆದಾಗ ಡಿವೈಡ್ ಬೈ 4 ಮಾಡ್ಬೇಕಾಗ್ತದೆ. ಯಾಕೆ ಒಂದು ಬದಿ ವಿಸ್ತೀರ್ಣ 4 ಡಿವೈಡ್ ಮಾಡ್ಬೇಕು. ಆಗ ಎಷ್ಟಾಗ್ತದೆ ಅಂದ್ರೆ 11 ಸೆಂಟಿಮೀಟ್ರ್ ಬರ್ತದೆ. ಇನ್ನು ಚೌಕದ ವಿಸ್ತೀರ್ಣ ಕಂಡು ಸೂತ್ರ ಎ ಸ್ಕ್ವೇರ್ ಅದ, ಬದಿ ಸ್ಕ್ವೇರ್ ಅಂದ್ರೆ ಚೌಕ ಎ ಸ್ಕ್ವೇರ್ ಆಗ್ತದೆ. 11 ವರ್ಗ 151 ಸೆಂಟಿಮೀಟ್ರ್ ಆಗ್ತದೆ. ಹಂಗಾರೆ ಯಾವ್ದು ವಿಸ್ತೀರ್ಣ ಹೆಚ್ಚಾತು? 154 ವೃತ್ತದ ವಿಸ್ತೀರ್ಣ ಹೆಚ್ಚಾಗ್ತದನೋ ಅಥವಾ ಚೌಕದ ವಿಸ್ತೀರ್ಣ ಹೆಚ್ಚಾಗ್ತದೆ? ವೃತ್ತದ ವಿಸ್ತೀರ್ಣ ಹೆಚ್ಚಾಗ್ತದೆ. 154 ಸೆಂಟಿಮೀಟರ್ ಸ್ಕ್ವೇರ್ ಯಾವಾಗಲೂ ಹೆಚ್ಚಿರ್ತದೆ 150 ಸೆಂಟಿಮೀಟರ್. ಆದ್ದರಿಂದ ವೃತ್ತದ ಹೆಚ್ಚು ವಿಸ್ತೀರ್ಣವನ್ನು ಆವರಿಸಿಕೊಂಡಿರ್ತಕ್ಕಂಥದ್ದು. ಇನ್ನು 10ನೇ ಪ್ರಶ್ನೆ, ತ್ರಿಜ್ಯ 14 ಸೆಂಟಿಮೀಟರ್ ವೃತ್ತಾಕಾರದ ಕಾರ್ಡ್ಶೀಟ್ನಿಂದ 3.5 ಸೆಂಟಿಮೀಟರ್ ತ್ರಿಜ್ಯದ 2 ವೃತ್ತಗಳು ಮತ್ತು 3 ಸೆಂಟಿಮೀಟರ್ ಉದ್ದ ಮತ್ತು 1 ಸೆಂಟಿಮೀಟರ್ ಅಗಲ ಆಯತವನ್ನು ತೆಗೆದುಹಾಕಲಾಗದ. ಕೆಳಗಿನ ಚಿತ್ರ ತೋರಿಸಿದಂತೆ ಉಳಿದ ಹಾಳೆಯ ವಿಸ್ತೀರ್ಣವನ್ನು ಹುಡುಕಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಾಯ ಬೆಲೆ 27 ಅಂಶ ಕೊಟ್ಟಿದ್ದಾರೆ. ಇದರ ಪ್ರಶ್ನೆ ಪ್ರಕಾರ ವ್ಯಾಸವನ್ನು ಕೊಟ್ಟಿದ್ದಾರೆ. ವ್ಯಾಸ ಎಷ್ಟು ಕೊಟ್ಟಿದ್ದಾರೆ? 14 ಸೆಂಟಿಮೀಟರ್ ವೃತ್ತಾಕಾರದ ಕಾರ್ಡ್ಶೀಟಲ್ಲಿ 3.5 ಸೆಂಟಿಮೀಟರ್ ತ್ರಿಜ್ಯದ 3.5 ಸೆಂಟಿಮೀಟರ್ ತ್ರಿಜ್ಯ ವೃತ್ತಾಕಾರದ 3 ಸೆಂಟಿಮೀಟರ್ ಉದ್ದ ಅಗಲವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಅನುಗುಣವಾಗಿ ನಾವು ಬಿಡಿಸಬೇಕು. ನೋಡಿರಿ, ವ್ಯಾಸ ಕೊಟ್ಟಾರು, ತ್ರಿಜ್ಯ ಕೊಟ್ಟು ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತದೆ ಮತ್ತು ವ್ಯಾಸದ ಅರ್ಧದಷ್ಟು ತ್ರಿಜ್ಯ ಇರ್ತಕ್ಕಂಥದ್ದು. ನಂತರ ಮೇಜಿನ ಮೇಲ್ಭಾಗದ ವಿಸ್ತೀರ್ಣ ಇಲ್ಲಿ ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗ್ತದೆ ಏನಂದ್ರೆ ವೃತ್ತಾಕಾರದ ಹಾಳೆಯ ತ್ರಿಜ್ಯ ಎಷ್ಟದ? 14 ಸೆಂಟಿಮೀಟರ್ ಕೊಡಲಾಗಿದೆ. 14 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇನ್ನು ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕು, ಪೈ ಆರ್ ಸ್ಕ್ವೇರ್ ಆಗ್ತದೆ. ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ ಪೈ ಬೆಲೆ 22 ಅಂಶ ಇಂಟು ಆರ್ ಅಂದ್ರೆ 14, 14 ಇಂಟು 14 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಅವಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ 616 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. 616 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ.
ನಂತರ ಎರಡು ಸಣ್ಣ ವಲಯಗಳ ವಿಸ್ತೀರ್ಣ ಅಂದಾಗ ಎರಡು ಸಣ್ಣ ವೃತ್ತಗಳ ವಿಸ್ತೀರ್ಣ ಕಂಡು, ಎರಡು ಸಣ್ಣ ವೃತ್ತಗಳ ವಿಸ್ತೀರ್ಣ 2 ಇಂಟು ಪೈ ಆರ್ ಸ್ಕ್ವೇರ್ ಆಗ್ತದೆ. ಯಾಕೆ ಒಂದೇ ಅಳತೆ ಅದ. ಹಾಗಾಗಿ 2 ಇಂಟು 22 ಏಳಾಂಶ ಇಂಟು 3.5 ಇಂಟು 3.5 ಮಾಡ್ಕೋಬೇಕು. ಅವಾಗ 77 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ನಂತರ ಆಯತದ ವಿಸ್ತೀರ್ಣ ಪ್ರದೇಶ ಅಂದ್ರೆ ಆಯತದ ವಿಸ್ತೀರ್ಣ, ಆಯತ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣ is equal to L into B. ಅವಾಗ 3 ಇಂಟು 1 ಸೆಂಟಿಮೀಟರ್ ಅಂದ್ರೆ 3 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ನಂತರ ಎರಡು ವೃತ್ತಗಳು ಒಂದು ಆಯತವನ್ನು ತೆಗೆದು ಹಾಕಿದ ನಂತರ ಉಳಿದ ಹಾಳೆಯ ವಿಸ್ತೀರ್ಣವನ್ನು ಕಂಡುಕೋಬೇಕು. ಆಗ 616 ಒಳಗೆ ಮೈನಸ್ 77 ಪ್ಲಸ್ 3 ಎರಡು ವಿಸ್ತೀರ್ಣ ಕಳಿಬೇಕು. ಅವಾಗ 616 ಮೈನಸ್ 80 ಮಾಡಿದಾಗ 536 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು 11ನೇ ಪ್ರಶ್ನೆ, 6 ಸೆಂಟಿಮೀಟರ್ ಬದಿಯ ಅಲ್ಯೂಮಿನಿಯಂ ಹಾಳೆಯ ಚದರ್ ತುಂಡಿನಿಂದ 2 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ಕತ್ತರಿಸಲಾಗಿದೆ. ಅಲ್ಯೂಮಿನಿಯಂ ಹಾಳೆಯ ಎಡಭಾಗ ಎಷ್ಟು? ಇಲ್ಲಿ ಪೈ ಬೆಲೆ 3.16 ಆಗಿರಲಿ. ನೋಡ್ರಿ, ಇಲ್ಲಿ ಅಲ್ಯೂಮಿನಿಯಂ ಹಾಳೆ ಚದರ್ ತುಂಡಿನಿಂದ 2 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ಕತ್ತರಿಸಲಾಗಿದೆ ಅಂತ ಕೇಳಿದರು. ಇಲ್ಲಿ ಚೌಕದ ಹಾಳೆಯ ಬದಿಯನ್ನು ಕೊಟ್ಟಿದ್ದರು. ಚೌಕದ ಹಾಳೆಯ ಬದಿ 6 ಮೀಟರ್ ಅದ. ಅಂದ್ರೆ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ಆವಾಗ ಎ ಸ್ಕ್ವೇರ್ ಆಗ್ತದೆ. ಎ ಸ್ಕ್ವೇರ್ ಸೂತ್ರ 6 ವರ್ಗ 36 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಅಂದರೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಬೇಕು. ವೃತ್ತದ ತ್ರಿಜ್ಯ 2 ಸೆಂಟಿಮೀಟರ್ ಕೊಟ್ಟಿದ್ದರು. ಇನ್ನು ಕತ್ತರಿಸಬೇಕಾದ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕಾಗ್ತದೆ. ಅವಾಗ ಪೈ ಆರ್ ಸ್ಕ್ವೇರ್ ಸೂತ್ರದ ಪೈ ಬೆಲೆ 22 ಏಳಾಂಶ ಇಂಟು 2 ಇಂಟು 2 ಮಾಡಿದಾಗ 87 ಡಿವೈಡ್ ಬೈ 7 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಹಾಳೆಯ ಎಡಭಾಗದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಎಡಭಾಗದ ವಿಸ್ತೀರ್ಣ is equal to ಏನಾಗ್ತದೆ? ಹಾಳೆಯ ವಿಸ್ತೀರ್ಣದೊಳಗೆ ಕತ್ತರಿಸಬೇಕಾದ ವೃತ್ತದ ವಿಸ್ತೀರ್ಣ ಕಳಿಬೇಕು. ಆವಾಗ 36 ಸೆಂಟಿಮೀಟರ್ ಸ್ಕ್ವೇರ್ ಮೈನಸ್ 87 ಡಿವೈಡ್ by 7 centimetre square ಆಗ್ತದೆ. ಇಲ್ಲಿ ಲಸ ಕಂಡದಾಗ 7 ಲಸ ಬರ್ತದೆ. ಅವಾಗ 252 ಇಂಟು 88 ಆಗ್ತದೆ. ಅವಾಗ 252ಗೆ 88 ಆದಾಗ 164 ಡಿವೈಡ್ ಬೈ 7 ಆಗ್ತದೆ. ಅಂದ್ರೆ 23.44 ಸೆಂಟಿಮೀಟರ್ ಸ್ಕ್ವೇರ್ ಹಾಳೆಯ ಎಡಭಾಗದ ವಿಸ್ತೀರ್ಣ ಬರ್ತಕ್ಕಂಥದ್ದು. ಇನ್ನು 12ನೇ ಪ್ರಶ್ನೆ, ವೃತ್ತದ ಸುತ್ತಳತೆ 31.4 ಸೆಂಟಿಮೀಟರ್ದ ವೃತ್ತದ ತ್ರಿಜ್ಯ ಮತ್ತು ವಿಸ್ತೀರ್ಣವನ್ನು ಹುಡುಕಿ ಅಂದರೆ ಕಂಡುಹಿಡಿಬೇಕು. ವೃತ್ತದ ಸುತ್ತಳತೆ ಕೊಟ್ಟಾಗ ವೃತ್ತದ ತ್ರಿಜ್ಯ ಮತ್ತು ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಇಲ್ಲಿ ಪಾಯ್ ಬೆಲೆ 3.14 ಕೊಟ್ಟಿದ್ದಾರೆ. ನೋಡಿ, ಕೊಟ್ಟಂಥ ಅಂಶಗಳನ್ನು ವೃತ್ತದ ಸುತ್ತಳತೆ 31.4 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈಗ ವೃತ್ತದ ಸುತ್ತಳತೆ ಕಂಡು ಸೂತ್ರ 2 pi r is equal to 31.4 ಆಗ್ತದೆ. 2 pi r is equal to 31.4. ಅವಾಗ ಆರ್ ಅಂದರೆ ಏನಾಗ್ತದೆ? 31.4 ಆರ್ ಅಂದ್ರೆ 31.4 ಡಿವೈಡ್ ಬೈ 2 ಪೈ ಆಗ್ತದೆ. ಇಲ್ಲಿ 2 ಪೈ ಬೆಲೆಗಳನ್ನ ಇಲ್ಲಿ ತುಂಬಿದರು. 31.4 ಇಂಟು ಟು ಪೈ ಬೆಲೆ 2 ಇಂಟು 3.414 ಆಗ್ತದೆ. ಅವಾಗ ಇದು ಎಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ 5 ಸೆಂಟಿಮೀಟ್ರ್ ಬರ್ತದೆ. ವೃತ್ತದ ತ್ರಿಜ್ಯ ಎಷ್ಟು ಬರ್ತದೆ? 5 ಸೆಂಟಿಮೀಟ್ರ್. ಇನ್ನು ವೃತ್ತದ ವಿಸ್ತೀರ್ಣ ಕಂಡುಹಿಡಿಬೇಕು. ವೃತ್ತದ ವಿಸ್ತೀರ್ಣ ಕಂಡು ಸೂತ್ರ ಪೈ ಆರ್ ಸ್ಕ್ವೇರ್ ಅದ, ಪೈ ಆರ್ ಸ್ಕ್ವೇರ್ ಅದ. ಅವಾಗ 3.14 into pi into pi ಮಾಡಿದಾಗ 78.5 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಅಂದ್ರೆ ಅಗತ್ಯ ಇರ್ತಕ್ಕಂಥ ತ್ರಿಜ್ಯ ಎಷ್ಟು ಅಂದ್ರೆ 5 ಸೆಂಟಿಮೀಟರ್ ಆಗ್ತದೆ. ವೃತ್ತದ ವಿಸ್ತೀರ್ಣ ಎಷ್ಟಾಗ್ತದ್ರೆ 78.5 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, ವೃತ್ತಾಕಾರದ ಹೂವಿನ ಹಾಸಿಗೆಯು 4 ಮೀಟರ್ ಅಗಲದ ಮಾರ್ಗದಿಂದ ಸುತ್ತುವರಿದಿದೆ. ಹೂವಿನ ಹಾಸಿಗೆಯ ವ್ಯಾಸವು 66 ಮೀಟರ್. ಈ ಮಾರ್ಗದ ವಿಸ್ತೀರ್ಣ ಯಾವುದು? ನೋಡ್ರಿ, ಇಲ್ಲಿ ಕೊಟ್ಟಂಥ ಮಾರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅಂದರೆ ಇದರರ್ಥ ಮಾರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ದೊಡ್ಡ ವೃತ್ತದ ವಿಸ್ತೀರ್ಣ ಒಳಗೆ ಚಿಕ್ಕ ವೃತ್ತದ ವಿಸ್ತೀರ್ಣವನ್ನು ಕಳಿಬೇಕಾಗ್ತದೆ. ಕಳೆದಾಗ ನಮಗೂ ಆ ಮಾರ್ಗದ ವಿಸ್ತೀರ್ಣ ಸಿಗ್ತದೆ. ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ. ಹಂಗಾರೆ ಹೂವಿನ ಹಾಸಿಗೆಯ ವ್ಯಾಸವನ್ನು ಕೊಟ್ಟಿದ್ದರು. ವ್ಯಾಸ ಕೊಟ್ಟಾಗ ನಾವು ತ್ರಿಜ್ಯವನ್ನು ಕಂಡುಹಿಡಿಬೇಕು. ತ್ರಿಜ್ಯ R1 ಅನ್ನು ಅವಾಗ 66 ಡಿವೈಡ್ ಬೈ 2 ಆಗ್ತದೆ. 66ದ ಅರ್ಧ 33 ಮೀಟ್ರ್ ಬರ್ತದೆ. ಇನ್ನು ಪಥದ ಅಗಲ ಎಷ್ಟು ಕೊಟ್ಟಿದ್ದರು? 4 ಮೀಟ್ರ್ ಕೊಟ್ಟಿದ್ದರು. ಇನ್ನು ಹೂವಿನ ಹಾಸಿಗೆ ತ್ರಿಜ್ಯವನ್ನು ಒಳಗೊಂಡಿರ್ತಕ್ಕಂಥ ಮಾರ್ಗವನ್ನು ಕಂಡಿದಾಗ 33 ಮೀಟ್ರದೊಳಗೆ 4 ಮೀಟ್ರ್ ಕೂಡಿಸ್ಬೇಕು, 37 ಮೀಟ್ರ್ ಆಗ್ತದೆ. ಇನ್ನು R2 ಎರಡನೇ ವೃತ್ತದ ತ್ರಿಜ್ಯ 37 ಮೀಟ್ರ್ ಕೊಟ್ಟಿದ್ದರು. ನಂತರ ವೃತ್ತಾಕಾರದ ಪಥದ ವಿಸ್ತೀರ್ಣ ಕಂಡುಹಿಡಿಬೇಕು. ಅವಾಗ pi R2 square minus R1 square ಆಗ್ತದೆ. ಅವಾಗ 3.14 ಇಂಟು 37 ವರ್ಗ ಮೈನಸ್ 33 ವರ್ಗ ಆಗ್ತದೆ. 3.14 ಇನ್ನು 37 ವರ್ಗ ಅಂದಾಗ ನೋಡಿ, A square minus B square ರೂಪದಾಗ ಅದ. ಇದು A square minus B square ರೂಪದಾಗ ಅದ. ಹಂಗಾರೆ A square minus B square ಅಪವರ್ತನಗಳು ಏನಾಗ್ತಾವೆ ಅಂದ್ರೆ ಎ ಪ್ಲಸ್ ಬಿ, ಇನ್ನೊಂದು ಎ ಮೈನಸ್ ಬಿ ಆಗ್ತದೆ. ಎ ಮೈನಸ್ ಬಿ ಅದು A square minus B ಸ್ಕ್ವೇರರ ಅಪವರ್ತನಗಳಿವು. ಅದ್ರ ಪ್ರಕಾರ ಬರ್ಕೊಂಡಾಗ 37 ಪ್ಲಸ್ 33, 37 ಮೈನಸ್ 33 ಆಗ್ತದೆ. ನಂತರ 3.14 ಹಂಗೆ ಬರ್ತದೆ. ನಂತರ 37 33 ಕೂಡಿಸಿದಾಗ 70, 36 33 ಕಳೆದಾಗ 4. ಇದನ್ನೆಲ್ಲ ಗುಣಾಕಾರ ಮಾಡಿದಾಗ 879.20 ಮೀಟರ್ ಸ್ಕ್ವೇರ್ ಬರ್ತದೆ. ಇನ್ನು 14ನೇ ಪ್ರಶ್ನೆ, ವೃತ್ತಾಕಾರದ ಹೂವಿನ ಉದ್ಯಾನವನವು 314 ಮೀಟರ್ ವಿಸ್ತೀರ್ಣವನ್ನು ಹೊಂದದ. ಉದ್ಯಾನದ ಮಧ್ಯಭಾಗದಲ್ಲಿರುವ ಸ್ಪ್ರಿಂಕ್ಲರ್ 12 ಮೀಟರ್ ತ್ರಿಜ್ಯವನ್ನು ಹೊಂದಿರುವ ವಿಸ್ತೀರ್ಣವನ್ನು ಆವರಿಸಿಕೊಳ್ಳಬಹುದು. ಸ್ಪ್ರಿಂಕ್ಲರ್ ಇಡೀ ತೋಟಕ್ಕೆ ನೀರು ಹಾಕಬಹುದೇ ಅಂತ ಕೇಳಿದರು. ನೋಡಿರಿ, ಇಲ್ಲಿ ಪೈ ಬೆಲೆ 3.14 ಲೆಕ್ಕದಲ್ಲಿ ತಗೋರಿ ಅಂತ ಕೇಳಿದರು. ನೋಡಿರಿ, ಹೂವಿನ ಉದ್ಯಾನವನದ ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ, 314 ಮೀಟರ್ ಸ್ಕ್ವೇರ್ ಅದ. ಹಂಗಾರೆ ಸ್ಪ್ರಿಂಕ್ಲರ್ನಿಂದ ಆವರಿಸಲ್ಪಟ್ಟ ವೃತ್ತಾಕಾರದ ಭಾಗದ ತ್ರಿಜ್ಯವನ್ನು ಸಹ ಕೊಟ್ಟಿದ್ದಾರೆ, 12 ಮೀಟರ್ ಅದ. ಇನ್ನು ಅದರ ವಿಸ್ತೀರ್ಣವನ್ನು ಕಂಡುಬೇಕು ಅಂದ್ರೆ ವೃತ್ತದ ವಿಸ್ತೀರ್ಣ ಕಂಡುಬೇಕು. ಯಾಕೆ ವೃತ್ತಾಕಾರದ ಹೂವಿನ ಉದ್ಯಾನವನ ಅಂದ್ರೆ ಅದು ವೃತ್ತದ ವಿಸ್ತೀರ್ಣ ಕಂಡುಕೋಬೇಕು. ಅವಾಗ ಪೈ ಆರ್ ಸ್ಕ್ವೇರ್ ಆಗ್ತದೆ. ಪೈ ಬೆಲೆ 3.14 ಇಂಟು 12 ಇಂಟು 12 ಮಾಡಬೇಕು. ಅವಾಗ 3.14 ಇಂಟು 12 ಇಂಟು 12 ಮಾಡಿದಾಗ 142 ಆಗ್ತದೆ, 144 ಆಗ್ತದೆ. ಇಲ್ಲಿ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಇದು 144 ಆಗ್ತದೆ. 144 ಇಂಟು 3.14 ಮಾಡಿದಾಗ ಎಷ್ಟು ಬರ್ತದೆ? ಇದು 6 ಬರ್ತದೆ. ಯಾಕೆ ನಾಲ್ಕು ನಾಲ್ಕಲೇ 16, 6 ಬರ್ತದೆ. ಅಂದ್ರೆ ಅಂದಾಜಾಗಿ 646 ಬರ್ತದೆ. ಹಾಗಾಗಿ ಸ್ಪ್ರಿಂಕ್ಲರ್ ಇಡೀ ತೋಟಕ್ಕೆ ನೀರು ಹಾಕ್ತಕ್ಕಂಥದ್ದು ಕಂಡು ಬರ್ತದೆ. ಇನ್ನು 15ನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತೋರಿಸಿರುವ ಒಳ ಮತ್ತು ಹೊರ ವಲಯಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಒಳವಲಯ ಮತ್ತು ಹೊರ ವಲಯಗಳ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಇಲ್ಲಿ ಒಳವಲಯದ ತ್ರಿಜ್ಯ 19 ಮೀಟರ್ ಕೊಟ್ಟಿದ್ದಾರೆ, ಹೊರವಲಯದ ಭಾಗದ ಕೊಟ್ಟಿದ್ದಾರೆ 10 ಮೀಟರ್ ಕೊಟ್ಟಿದ್ದಾರೆ. ಹಂಗಾರೆ ಹೊರಗಿನ ವೃತ್ತದ ತ್ರಿಜ್ಯ 19 ಮೀಟರ್ ಆಗ್ತದೆ. ಹೊರ ವೃತ್ತದ ಸುತ್ತಳತೆ ಕಂಡುಹಿಡಬೇಕು. ಹೊರ ವೃತ್ತದ ಸುತ್ತಳತೆ 2 ಪೈ ಆರ್ ಆಗ್ತದೆ. ಸೂತ್ರ ಏನದು? 2 pi R. ಆಗ 2 ಇಂಟು 3.14 ಇಂಟು 19 ಮಾಡಿದಾಗ 3.14 ಇಂಟು 19 ಎರಡಲೇ 38, 38 ಇಂಟು 3.14 ಮಾಡಿದಾಗ 119.32 ಮೀಟ್ರ್ ಆಗ್ತದೆ. ಇನ್ನು ಒಳ ವೃತ್ತದ ತ್ರಿಜ್ಯ 9 ಮೀಟ್ರ್ ಕೊಟ್ಟಿದ್ದಾರೆ, ಅದರ ಸುತ್ತಳತೆ ಕಂಡುಹಿಡಬೇಕು. ಆಗ 2 ಪೈ ಆರ್ ಸೂತ್ರ ಬಳಕೆ ಮಾಡೋಣ. ಆಗ 2 ಪೈ ಆರ್ ಅಂದಾಗ 2 ಇಂಟು 3.14 ಇಂಟು 9 ಮಾಡಬೇಕು. ಆಗ 56.52 ಮೀಟ್ರ್ ಬರ್ತದೆ. ಇನ್ನು ಅಗತ್ಯ ಇರ್ತಕ್ಕಂಥ ವೃತ್ತದ ಸುತ್ತಳತೆಗಳು 56.52 ಮೀಟ್ರ್ ಒಂದು, ಇನ್ನೊಂದು 119.32 ಮೀಟ್ರ್ ಆಗ್ತದೆ. ಇನ್ನು 16ನೇ ಪ್ರಶ್ನೆ, 28 ಸೆಂಟಿಮೀಟರ್ ತ್ರಿಜ್ಯದ ಚಕ್ರವು 352 ಮೀಟರ್ ಹೋಗಲು ಎಷ್ಟು ಬಾರಿ ತಿರುಗಬೇಕು? 28 ಸೆಂಟಿಮೀಟರ್ ತ್ರಿಜ್ಯದ ಚಕ್ರವು 352 ಮೀಟರ್ ಹೋಗಲು ಎಷ್ಟು ಬಾರಿ ತಿರುಗಬೇಕು? ಇಲ್ಲಿ ಪಾಯ್ ಬೆಲೆ 22 ಏಳು ಅಂಶನ ತೆಗೆದುಕೊಳ್ಳಿ ಅಂತ ಹೇಳಿದರು. ಇಲ್ಲಿ ನೋಡ್ರಿ, ಚಕ್ರದ ತ್ರಿಜ್ಯ 28 ಸೆಂಟಿಮೀಟರ್ ಕೊಟ್ಟಿದರು. ಇನ್ನು ಅದರ ಸುತ್ತಳತೆ ಕೊಡ್ಬೇಕು. ಯಾಕೆ ಚಕ್ರ ಅಂದಾಗ ಸುತ್ತಳತೆ ಆಗ್ತದೆ. ಚಕ್ರದ ಸುತ್ತಳತೆ ಕಂಡುಬೇಕಾದ್ರೆ 2 ಪೈ ಆರ್ ಆಗ್ತದೆ. ಅವಾಗ 2 ಇಂಟು 27 ಅಂಶ ಇಂಟು 28 ಆಗ್ತದೆ. ಅವಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ 176 ಸೆಂಟಿಮೀಟ್ರ್ ಬರ್ತದೆ. ಹಂಗಾರೆ 352 ಕೊಟ್ಟಿದ್ದಾರೆ ಮೀಟ್ರ್, 352 ಮೀಟ್ರನ್ನು ನಾವು ಸೆಂಟಿಮೀಟ್ರ್ದಾಗ ಮಾಡಿದಾಗ 35,200 ಸೆಂಟಿಮೀಟ್ರ್ ಹೋಗುವಾಕರ ಚಕ್ರ ಹೋಗ್ಬೇಕಾರೆ ತಿರುಗುವ ಸಂಖ್ಯೆ ಕಂಡುಹಿಡಿದ್ರು. ಆಗ 35,200 ಡಿವೈಡ್ ಬೈ 172 ಮಾಡಿದಾಗ 200 ಸುತ್ತಳಾಗ್ತಾವು. ಇದನ್ನ ಯಾಕೆ ಮಾಡಬೇಕು ನೋಡ್ರಿ, ಒಂದು ವೃತ್ತ ಕಂಡ್ಬೇಕಾದ್ರೆ ಇದು ಪರಿಧಿಯಾಗಿರ್ತದೆ. ಇಟ್ಟು 352 ಮೀಟ್ರ್ ಹೋಗಬೇಕಾದ್ರೆ ಎಷ್ಟು ಸುತ್ತುಗಳಾಗ್ತಕ್ಕಿದಾರು? ಒಂದು ಸುತ್ತ ಅಂದ್ರೆ 150 76, 3,35,200 ಸುತ್ತು ಅಂದಾಗ ಅದು ಡಿವೈಡ್ ಮಾಡಿದಾಗ ಎಷ್ಟು ಸುತ್ತುಗಳು ಸಿಗ್ತವೆ? 200 ಸುತ್ತುಗಳು ಸಿಗ್ತಕ್ಕಂಥದ್ದು. ಇನ್ನು 17ನೇ ಪ್ರಶ್ನೆ, ವೃತ್ತಾಕಾರದ ಗಡಿಯಾರದ ನಿಮಿಷದ ಮುಳ್ಳು 15 ಸೆಂಟಿಮೀಟರ್. ನಿಮಿಷದ ಮುಳ್ಳು ಒಂದು ಗಂಟೆಯಲ್ಲಿ ಎಷ್ಟು ದೂರ ಚಲಿಸುತ್ತದೆ? ಇಲ್ಲಿ ಪೈ ಬೆಲೆ 3.14 ತೆಗೆದುಕೊಳ್ಬೇಕು. ನೋಡಿರಿ, ನಿಮಿಷದ ಮುಳ್ಳಿನ ಉದ್ದ 15 ಸೆಂಟಿಮೀಟರ್ದ, ತ್ರಿಜ್ಯ 15 ಸೆಂಟಿಮೀಟರ್ದ. ಸುತ್ತಳತೆ ಕಂಡುಹಿಡಬೇಕು. ಆಗ ಟೂ ಪೈ ಆರ್ ಸುತ್ತಳತೆ ಆಗಿರ್ತದೆ. ಆಗ ಟೂ ಪೈ ಆರ್ ಅಂದಾಗ 2 ಇಂಟು 3.14 ಇಂಟು 15 ಮಾಡಿದಾಗ 94.2 ಸೆಂಟಿಮೀಟ್ರ್ ಆಗ್ತದೆ. ನಿಮಿಷದ ಮುಳ್ಳು ವೃತ್ತದ ಸುತ್ತಳತೆಗೆ ಸಮನಾವಾದ ಒಂದು ಗಂಟೆಯಲ್ಲಿ ದೂರವನ್ನು ಆವರಿಸಿಕೊಳ್ಳುವುದರಿಂದ ಇಲ್ಲಿ ಅಗತ್ಯ ಇರತಕ್ಕಂಥ ದೂರ ನಿಮಿಷದ ಮುಳ್ಳು 34.2 ಸೆಂಟಿಮೀಟ್ರನ್ನು ಹೊಂದಿರ್ತದೆ. ಇಷ್ಟು ಈ ಅಭ್ಯಾಸಕ್ಕೆ ಸಂಬಂಧಿಸಿದಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ತಮಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.